ಜಿಲ್ಲಾಧ್ಯಕ್ಷರಾದ ವೇಣುಗೋಪಾಲ್ ಅವರೇ, ಮಾಜಿ ಜಿಲ್ಲಾಧ್ಯಕ್ಷರಾದ ಸುರೇಂದ್ರ ಗೌಡ್ರೆ, ಜೆ ಡಿ ಎಸ್ ಅಧ್ಯಕ್ಷರಾದ ತಾಲೂಕು ಅಧ್ಯಕ್ಷರಾದ ಕಡನಳ್ಳಿ ನಾಗರಾಜಣ್ಣನವರೇ ಮತ್ತು ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರೇ, ವೇದಿಕೆ ಮುಂದೆ ಇರುವ ಎಲ್ಲ ಜೆ ಡಿ ಎಸ್ ಪಕ್ಷ ಮತ್ತು ಬಿ ಜೆ ಪಿ ಪಕ್ಷದ ಮುಖಂಡರೇ, ನನ್ನ ಬಗ್ಗೆ ಮತ್ತು ಏನು ಈ ಎಲೆಕ್ಷನ್ ನಡೆಯುತ್ತೆ ಅಂತ, ಏನಕ್ಕೆ ನಡೀತಾ ಇದೆ ಅಂತ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ. ದಯವಿಟ್ಟು ನಾನು ಹೇಳೋದು ಒಂದೇ ಮಾತು, ಈ ಎಲೆಕ್ಷನ್ ನಡೀತಾ ಇರೋದು ಮಲ್ಲೇಶ್ ಬಾಬುಯಿಂದ ಅಂತಲ್ಲ, ಈ ಎಲೆಕ್ಷನ್ ನಡೀತಾ ಇರೋದು ನರೇಂದ್ರ ಮೋದಿ ಅವರಿಗೆ. ನರೇಂದ್ರ ಮೋದಿ ಅವರು ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ ಅಂದ್ಕೊಂಡು ಒಂದು ಯೋಚನೆ ಮಾಡಿ, ಏನು ನೀವು ಓಟ್ ಹಾಕ್ತೀರೋ ಇಪ್ಪತ್ತಾರನೇ ತಾರೀಕು ನರೇಂದ್ರ ಮೋದಿಗೆ ಓಟ್ ಹಾಕ್ತಾ ಇದ್ದೀರಾ, ಈ ದೇಶದ ಹಿತದೃಷ್ಟಿಯಿಂದ ನಮ್ಮ ಈ ಮತ ಚಲಾಯಿಸ್ತಾ ಇದ್ದೀವಿ ಅಂತ ತಿಳಿದು ಇಪ್ಪತ್ತಾರನೇ ತಾರೀಕು, ಯಾಕಂದರೆ ಇವಾಗ ನಮಗೆ ಕನ್ಫ್ಯೂಷನ್ ಆಗಿ ಇಡ್ತಾ ಎಲ್ಲರೂ ಇಡ್ತಾ ಇದ್ದಾರೆ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಅಂತ. ಬಟ್ ಅಲ್ಲಿ ಸಿಂಬಲ್ ಬರೋದು ತೆನೆ ಹೊತ್ತ ರೈತ ಮಹಿಳೆ. ಬಿ ಜೆ ಪಿ ನೀವು ನಮ್ಮ ಸಹಕಾರ ಮಾಡ್ತಾ ಇದ್ದೀರಾ, ಮತ್ತು ಮತ್ತು ಚಿಹ್ನೆ ಇರೋದು ಆ ಬ್ಯಾಲೆಟ್ ಪೇಪರಲ್ಲಿ ತೆನೆ ಹೊತ್ತ ರೈತ ಮಹಿಳೆ. ದಯವಿಟ್ಟು ಅದೊಂದು ಗುರ್ತಿಟ್ಕೊಂಡು ತೆನೆ ಹೊತ್ತ ರೈತ ಮಹಿಳೆಗೆ ಓಟ್ ಹಾಕಿ, ಓಟ್ ಹಾಕ್ತಾ ಇರೋದು ಮೋದಿಗೆ ಅಂತ ತಿಳಿದು ಒಂದು ಅವಕಾಶ ನನಗೆ ಮಾಡಿಕೊಡಿ. ಯಾಕಂದರೆ ಎರಡು ಸತಿ ನಾನು ಎಲೆಕ್ಷನ್ ಸೋತಿದ್ದೀನಿ ಬಂಗಾರಪೇಟೆಯಲ್ಲಿ ಹತ್ರದಿಂದ, ಕಾರಣಾಂತರಗಳು ಬಹಳ ಬಹಳ ಇದೆ, ಅದು ಅದನ್ನೆಲ್ಲ ತಿಳ್ಕೊಳಕ್ಕೆ ಹೋದರೆ ಬಹಳ ಇನ್ನೂ ಒಂದಷ್ಟು ದಿನ ಈ ಸಮಯ ಆಗುತ್ತೆ. ಬಟ್ ಅದೆಲ್ಲ ಬೇಡ, ಓಟ್ ಹಾಕ್ತಾ ಇರೋದು ಮೋದಿಯವರಿಗೆ, ತೆನೆ ಹೊತ್ತ ರೈತ ಮಹಿಳೆಗೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.